ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಸೊ ಅನ್ವಿತನ್ನ ಹಾಸ್ಟೆಲ್ ಒಳಗೆ ಸ್ಟಾರ್ಟ್ ಮಾಡಕಂತೀನಿ. ಸೊ ಇವಾಗ ಇಲ್ಲಿ ಹಾಸ್ಟೆಲಿಗೆ ಕಳ್ಸೋಣ ಅಂತ ಬಂದಿವಿ ನಿನ್ನೆ ನೈಟನ. ಸೊ ಇಲ್ಲಿ ಸ್ಟೇ ಆಗಿ ಈಗ ಜಳಕ ಗಿಳಕ ಎಲ್ಲ ಮಾಡಿ, ಸೊ ಎಲ್ಲರೂ ರೆಡಿ ಈಗ ನೋಡ್ರಿ ಫ್ರೆಂಡ್ಸ್ ಈಗ. ಸೊ ಬರ್ರಿ, ಈಗ ಅನ್ವಿತಾ ಅಂದ್ರೆ ಇನ್ನೂ ಅರ್ಧ
ಭರ್ಜರಿ ಶಾಪಿಂಗ್ ಮಾಡೋನು.
ಮತ್ತೀಗ ಶಾಪಿಂಗ್ ಮಾಡೋದೈತಿ. ಅದು ಶಾಪಿಂಗ್ದು ಲಿಸ್ಟ್ ಮರ್ತ್ ಬಂದ್ಬಿಟ್ಟು ನೋಡ್ರಿ. ಸೊ ಎರಡು ಲಿಸ್ಟ್ ಮಾಡ್ಕೊಂಡಿದ್ದು, ಮತ್ತು ನೋಡಿದ್ರೆ ಎರಡು ಲಿಸ್ಟ್ನು ಅಲ್ಲೇ ಮರ್ತ್ ಬಂದ್ಬಿಟ್ಟಿವಿ ಬೆಳಗಾವ್ದಾಗನ. ಸೊ ಬರ್ರಿ, ಈಗ ಹೋಗೋಣ ಅಂತ. ಈಗ ಟೈಮು 9:20 ಆಗೈತೆ ನೋಡ್ರಿ. ಈಗ ಜಳಕ್ಕೆಲ್ಲ ಆಗೈತಿ. ನಾವು ನಾಷ್ಟ ಮಾಡಿಕೊಂಡು ನೆಕ್ಸ್ಟ್ ಅನ್ವಿತನ್ ಶಾಪಿಂಗ್ ಸ್ಟಾರ್ಟ್ ಮಾಡ್ತೀವಿ. ಬಟ್ ಅನ್ವಿತನ್ ಹಾಸ್ಟೆಲ್ ಎಲ್ಲಿ ಹಾಕಿವಿ ಏನು ಅನ್ನೋದನ್ನ ಹೇಳಂಗಿಲ್ಲ, ಸೇಫ್ಟಿ ಪರ್ಪಸ್ಗೋಸ್ಕರ. ಸೊ ನೀವು ಯಾಕೆ ಏನು ಅನ್ನೋದು ಅಂಡರ್ಸ್ಟ್ಯಾಂಡ್ ಮಾಡ್ಕೊತೀರ ಅಂತ ಅಂದ್ಕೊಂಡಿನಿ. ಸೊ ಎಷ್ಟು ಬ್ಲಾಗ್ನಾಗ ತೋರಿಸ್ಬೇಕು, ಸೊ ಅಷ್ಟಷ್ಟ ತೋರಿಸ್ತೀನಿ. 6 ಗಂಟೆ 6:30ಗೆ ಎದ್ದೀವಿ. ಎದ್ದು ನೋಡ್ತೀವಿ, ಫುಲ್ಲು ಹಚ್ ಕಟ್ಯಾಕ ನಂಗೆ ಮಳಿ. ಇಲ್ಲಂಕರ ಮಳಿ ಭಾಳ ಐತ್ ಬಿಡ್ರಿ. ಬೆಳಗಾವ್ ಅಂದ್ರೆ ಬೆಳಗಾವ್ಕಿಂತ ಮಳಿ ಜಾಸ್ತಿ ಐತಿ ಇಲ್ಲೇ. ನಿದ್ದೆ ಅಂಕರ ಭಾಳ ಚಲೋ ಆಗೈತಿ. ಮಲ್ಕೊಂಡಾರ ಒಟ್ಟು ನಡು ಎಚ್ಚರಣ ಆಗಿಲ್ಲ. ಸೊ ಭಾಳ ನಿದ್ದೆ ಚಲೋ ಆಯಿತು. ಎಷ್ಟೊಂದು ದಿನ ಆಗಿತ್ತು ಹಿಂಗೆ ಚಲೋ ನಿದ್ದೆ ಮಾಡಿ. ಬರ್ರಿ, ಈಗ ಟೈಮು ಅದು ಹೇಳಿನಲ್ಲ, 9:20 ಆಗೈತಿ. ಬರ್ರಿ, ಈಗ ಹೋಗೋಣಂತ. ಲಗೇಜ್ ಎಲ್ಲ ಇಲ್ಲೇ ಬಿಡ್ತೀವಿ. ಬ್ಯಾಗ್ ತಗೊಂತೇನೆ, ಶಾಪಿಂಗ್ ಮಾಡ್ಕೊಂಡು ಎದ್ರಾಗ ಇಟ್ಕೋಬೇಕು. ಇಲ್ಲೇ ಕಾಟನ್ ಮ್ಯಾಗ ಹಾಕವ್ ನಾವು ಚೀಲದಲ್ಲಿ. ಸೊ ಬಟ್ಟೆ ಎಲ್ಲ ಏನು ವಾಶ್ ಮಾಡಿಲ್ಲ. ಇದು ಆ್ಯಕ್ಚುಲಿ ಬಾಯ್ಸ್ ಹಾಸ್ಟೆಲ್, ಪೇರೆಂಟ್ಸ್ ಬಂದವ್ರಿಗೆ ಇರಕ್ಕಂತಂದು ಇವಾಗ ಕೊಟ್ಟಾರ ಇವಾಗ ಪ್ರೆಸೆಂಟ್. ಸೊ ಆಮೇಲೆ ಮಕ್ಕಳೆಲ್ಲ ಹಾಲಿಡೇಸ್ ಎಲ್ಲ ಮುಗಿಸ್ಕೊಂಡು ಬಂದಿಂದ ಮಕ್ಕಳೆಲ್ಲ ಇರ್ತಾರ. ಸೊ ಅನ್ವಿತನ್ ಹಾಸ್ಟೆಲ್ ಬೇರೆ ಕಡೆ ಐತಿ, ಅಲ್ಲಿ ಹೋಗಿ ಈಕಿನೆಲ್ಲ ಹಾಸ್ಟೆಲ್ ರೆಡಿ ಮಾಡಿ ಕೊಡ್ತೀವಿ. ಇಲ್ಲೆಲ್ಲ ಲಾಕರ್ಸ್ ಅದಾವ ನೋಡ್ರಿ ಇವು. ಬಾ ಅರವಿಂದ್. ನೋಡ್ರಿ, ಹೋಟೆಲಿಗೆ ಬಂದ್ವಿ ನಾಷ್ಟ ಮಾಡಕ್ ಅಂತ ಹೇಳಿ. ನಿನ್ನೆ ನೈಟ್ ಬಂದಿದ್ವಲ್ಲ ಊಟಕ್ಕೆ, ಸೊ ಅಲ್ಲೇ ಬಂದೀವಿ. ಸೊ ಇಲ್ಲಿ ಅಂಕರ ಜಲ್ದಿ ಕೊಡಂಗನ ಇಲ್ಲ, ಕಸ್ಟಮರ್ನ ವೇಟ್ ಮಾಡ್ತಾರೆ.
ಏನದ ರೀ?
ಪಾವ್ ಬಜ್ಜಿ ಇಲ್ಲ. ಮಸಾಲೆ ದೋಸೆ.
ಏ, ಮಸಾಲೆ ದೋಸೆ ನಿನಗೆ ಮಸಾಲೆ ದೋಸೆ.
ಮಾಮೂಲಿ ದೋಸೆ ಅಷ್ಟೈತಿ ನೋಡ್ರಿ. ಅರವಿಂದನು ಈಗ ಮಸಾಲೆ ದೋಸೆ ತಗೊಂಡ.
ಇಬ್ಬರು ಕೂಡ ಶೇರ್ ಮಾಡ್ಕೊಳಕತ್ತಾರೆ ತಾಯಿ ಮಗಳು. ಅನ್ವಿತಾ ಉತ್ತಪ್ಪ ಆರ್ಡರ್ ಮಾಡ್ಕೊತಾಳ, ಅವ್ರ ಮಮ್ಮಿ ಮಸಾಲೆ ದೋಸೆ, ಅರವಿಂದು ಮಸಾಲೆ ದೋಸೆ
ನೀವೇನ್ ತಗೊಂಡಿ?
ನಾನು ಉತ್ತಪ್ಪ.
ಇರೋ ಚಟ್ನಿ ಗಿಟ್ನಿ ಏನಿಲ್ಲ, ಬರೀ ಪಲ್ಯ ಒಂದ್ ಹಾಕ್ಬಿಟ್ರು.
ಹೌದು.
ಮಸಾಲೆ ದೋಸೆ ಅಂದ್ರೆ ನಮ್ಮೂರ್ ಕಡೆ ಶೇಂಗಾ ಚಟ್ನಿ ಇಲ್ಲಾಂದ್ರ ಕೆಂಪಿಗೆ ಏನಾರ ಹಚ್ಚಿ ಪಲ್ಯ ಹಚ್ಚಿ ಕೊಡ್ತಾರಿಲ್ಲ, ಇದು ಬರೀ ಪಲ್ಯ ಒಂದ್ ಹಾಕ್ತಾರ.
ಹಾಂ ಹೌದು. ಅಲ್ಲಿ ದೊಡ್ಡ ದೊಡ್ಡ ಇರ್ತಾವ, ಇದು ಸಣ್ಣದ.
ಮಾಮೂಲಿ ಮನ್ಯಾಗ ದೋಸೆ ಮಾಡ್ತೀವಲ್ಲ ಹಂಗೈತಿ ಇದು.
ಹಾಂ ಹೌದು. ನಿಮ್ಗೆ ಏನು ಬೇಕು ಮತ್ತ? ಅವ್ರಿಗೊಂದು ಇಡ್ಲಿ ವಡ ಕೊಡ್ರಿ.
ನಂಗೊಂದು ಇಡ್ಲಿ ವಡ.
ಈ ಕಚೋರಿ ಇವು ಕದ.
ಕಚೋರಿನ ಇದು?
ಅನ್ನದು ಉತ್ತಪ್ಪ.
ಉತ್ತಪ್ಪ ಉತ್ತಪ್ಪ ಅಂತೀಯ ಹಂಗದ. ಅನ್ನ ನೀವು ಇಡ್ಲಿ ಹಂಗೆ ಅನ್ಕೋರಿ.
ಉತ್ತಪ್ಪನ ಹೇಳಿನ.
ಹಾಂ, ಇಬ್ರು ಅಂತ ಕೊಡ್ದನ.
ಸೊ ನೋಡ್ರಿ, ಈಗ ಇಡ್ಲಿ ವಡ ತಗೊಳಕತ್ತೀನಿ.
ಇವ್ರ.
ಸೊ ನೋಡ್ರಿ, ಈಗ ನಾಷ್ಟ ಮಾಡ್ಕೊಂಡು ಈಗ ಅನ್ವಿತನ್ ಶಾಪಿಂಗ್ ಮಾಡಕ್ ಬಂದ್ವಿ.
ಕಿಲಿ ಕಿಲಿ ಕಿಲಿ.
ಹ್ಞೂ ಹ್ಞೂ ತಗೋಣ ತಗೋಣ ಅಂತ ಒನ್ ಬೈ ಒನ್ ತಗೋನು.
ಸಣ್ಣದ ಸಣ್ಣದ.
ಅಲ್ಲಿ ಇಷ್ಟೊಳಗೆ ಒಂದೊಂದು ತೊಗೊಂತ ಬರೋಣ. ವಾ, ಚಲೋ ಅದನ ತಗೋ.
ಅಂತ ಬ್ಯಾಡ ಪಪ್ಪ, ಕೈ ಹಿಡ್ಕೊಂಡು ಹೋಗಕ್ ನಂಗೆ ಭಾಳ ಇದಾಕೈತಿ.
ಹ್ಞೂ, ಸ್ವಲ್ಪ ದಪ್ಪಂದು ನೋಡು.
ಇದು ಮತ್ತು ನೀವು ಹೊಡೆದಿಯವ.
ಹಾಂ, ಕೈಯಾಗ. ಹ್ಞೂ, ಅಕ್ಕಿಗೆ ಎತ್ತಾಕೂ ಆಗ್ಲದ, ಭಾಳ ದೊಡ್ಡದಾದ್ರ.
ಬೇಕಂದ್ರೆ ಅಲ್ಲಿ ಹೋಗಿ ಬಿಸಿನೀರು ಇಷ್ಟು ಹಾಕೊಂಡು ತಣ್ಣೀರ ಮಿಕ್ಸ್ ಮಾಡ್ಕೊಂತ ಅನ್ವಿತಾ.
ಎಲ್ಲ
ಜಗ್.
ಬಿಸಿನೀರು ಇಷ್ಟು ಹಾಕೊಳ್ಳೋದು, ಒಳಗೆ ಹೋಗಿ ತಣ್ಣೀರು ಮಿಕ್ಸ್ ಮಾಡ್ಕೊಳ್ಳೋದು. ಇದು ಸಣ್ಣದಿರಲ್ಲ ಜಗ್ಗ.
ಇರ್ಲ ಇದು?
ಮಮ್ಮಿ, ಜಗ್ಗ.
ಇಷ್ಟಿರ್ಲ ಏನೈತ?
ಹಾಂ, ಇರ್ಲ.
ಪಪ್ಪ, ಜಗ್ಗ.
ಅಕ್ಕಿಗೆ ಎತ್ತಕ್ಕಾಗುತ್ತಾ ಇಲ್ಲ ಅಷ್ಟು ದೊಡ್ಡ.
ಆಗತ್ತಾಳಲೆ.
ಇಲ್ಲ ಐತಲ್ಲ, ಗ್ರೇ ಕಲರ್ ತಗೋ ಇದು.
ಅವ್ವ, ಇಷ್ಟು ದೊಡ್ಡ.
ಅದು ಕಾಸ್ಟ್ಲಿ ಅದು.
ಇದು ಸಣ್ಣ ಇರ್ತಾವ ನೋಡ, ಆ ಕಲರ್ ಹೇಳಿದೆ.
ಇರಲಿಲ್ಲ.
ಇದೇ ಇರಲಿ.
ಹ್ಞೂ, ಇದು
ಬ್ಯಾಗ್ ಹಿಂದೆ ತೊಯ್ತೈತಿ, ಸಣ್ಣದಾಗತ್ತನೋ ಇದು.
ಸರಿ. ಇದಕ್ಕೆ ಸ್ವಲ್ಪ ದೊಡ್ಡದಿದೆ ಏನ್ರಿ? ಮಾರ್ಕರ್ ಅದಲ್ರಿ ನಿಮ್ಮಲ್ಲಿ? ಹ್ಞೂ, ಅಂದ್ರೆ ಅದು ಅನ್ವಿತಾ ಅಂತ ಬರೆದು ಬಿಟ್ರೆ ಸರಿ ಹೋಗುತ್ತಾ?
ಒಳಗ್
ಯಾರತ್ವ ಅಂತ ತೊಗೊಂಬಂದಿರ್ತಾರೆ ನಮ್ದಂದ್ರೆ.
ಬೆಡ್ ಇದು
ಹ್ಞೂ
ಅಲ್ಲಿ ಈಗ ಅಲ್ಲಿ ಹಾಸ್ಟೆಲ್ದಾಗ ಇದ್ದಲ್ಲ ಅಂಥವು.
ಹ್ಞೂ, ಅಂಥದ್ದು ಇದು.
ಇನ್ನೊಂದು ತೊಗೊಂತೇವ.
ಒಂದೇ ಸಾಕಲ್ಲ.
ಒಂದ ಅಲ್ಲ ಬೆಡ್.
ಎಷ್ಟಿದೆ? ಒಂದಕ್ಕೆ ಎಷ್ಟು ಬರ್ತದೆ?
950.
ಫಿಕ್ಸ್ ರೇಟ್ ಇಲ್ಲಿ. ಹಲೋ ಮೇಡಮ್, ಕಮ್ಮಿ.
ಕಮ್ಮಿ ಮಾಡ್ತಾರಂತೆ.
ಹಾಂ, ಓಕೆ.
ಬ್ಲೂ ಐತೆ ನೋಡ ಅಂತ ತೊಗೊಂತೀನ.
ಇದೇ ಇರಲಿ.
ಹ್ಞೂ, ತೆಗಿ.
ಈಗ ಯಾಕೆ ಬೇಡ?
ಅದು ಬ್ಲೂ.
ಲಕ್ಕಿ ಕಲರ್
5% ಡಿಸ್ಕೌಂಟ್.
ಇಲ್ಲ ಐತಲ್ಲ, ಇದು ಕರೆಕ್ಟಾಗಿ ಐತಿ.
ಹ್ಞೂ, ಇರಲಿ, ಅದೊಂದು ತಗೋ ನಡಿ.
ಹ್ಞೂ, ಇರಲಿ.
ಇಡಲಿ. ಹ್ಞೂ,
ಬೆಡ್ಶೀಟ್
ಆಮೇಲೆ ಇರ್ಬೇಕು.
ಈ ಸೈಜ್ ಈಗ ಇದನ್ನ ತೊಗೊಂಡದ ಇಂಥದ.
ಇದಕ್ಕಿಂತ ಇನ್ನೊಂದು ಸ್ವಲ್ಪ ದೊಡ್ಡ ತಗೋ.
ಏನು ತೊಗೊಳ್ಳೋಣ ಹಾಗಾರೆ?
ಯವ್ವ, ಇಷ್ಟ.
ಹೆಂಗ?
ಅಪ್ಪ, ಇಲ್ಲಪ್ಪ, ಸಣ್ಣ ತಗೋ.
ತೀರಾ ಸಣ್ಣನು ಇರಬಾರ್ದು ಅನ್ವಿತಾ. ಓಪನ್ ಲಿಫ್ಟ್ ಇದು ಗ್ಲಾಸ್.
ನೋಡಲ್ಲಿ. ಹಾಂ.
ಇಂಥ ಲಿಫ್ಟ್ನಾಗ ನಾ ಯಾವತ್ತೂ ಹೋಗಿಲ್ಲ.
ಎರಡು ಅದಾವ್ರಿ, ಎರಡೆರಡು.
ಅದು ಓಪನ್ ಮಾಡಿ ಕವರ್ ಸ್ವಲ್ಪ ಒಂದೇ ಇರುತ್ತೆ ಅದ್ರೊಳಗೆ.
ಎರಡು ಕಿಲೋ ಅಥವಾ ಇದು ಬೆಡ್.
ಇದು ಪಿಲ್ಲೋ ಕವರ್ ಎರಡು, ಬೆಡ್ಶೀಟ್ ಒಂದು.
ಇದು ಸಿಂಗಲ್ ಬೆಡ್ಶೀಟ ಏನು ಡಬಲ್?
ಸಿಂಗಲೇ ನಿಮಗೆ, ಸಿಂಗಲ್ ಅಲ್ಲ.
ಕವರ್ ಎರಡು ಇದೆಯಾ?
ಹಂಗಾರೆ ಇದನ್ನ ಏನು ಒಂದು ತಗೋ.
ಎರಡು ಇರ್ಲಿ ಬಿಡು, ಒಂದು ವಾಶ್ ಮಾಡೋದಾಗ.
ಬ್ಲೂ ತಗೋ, ಕಲರ್ ತಗೋ.
ಇದು ಕಲರ್ ಚಲೋ ಐತಲ್ಲ ಇದು.
Blue colour.
ಎರಡು ತಗೋಬೇಕಾಳ, ಒಂದು ಎರಡು ದಪ್ಪನ ತಗೊಂಡ.
ಒಂದು ತಿಳ್ಕೊಂಡು ತೊಗೊಳೋಣ. ಇದು ದಪ್ಪ ಐತಿ, ಇದು ದಪ್ಪ ಐತಿ.
ಸಾಫ್ಟ್. ಥಂಡಿದಿಂದ ಆಗತ್ತೆ.
ಹಾಂ, ಥಂಡಿ ನಡಿಕೆದು.
ಅದ್ರ ಏನೈತಲ್ಲ ಕ್ವಾಲಿಟಿ, ಅದಕ್ಕಿಂತ ಒಂದು ಸ್ವಲ್ಪ ಲೋ ಕ್ವಾಲಿಟಿ ಬೇಕು.
ಒಂದು ಕಾಟನ್ ಒಂದು ಕೊಡ್ಸೋಣ.
ಬೇಡ.
ಬೇಡ, ಅವೆಲ್ಲ ಥಂಡಿ ಹಿಡಿತಾವ, ದುಮು ದುಮು ಅಂತ ಇದಕ್ಕೆ.
ಇದು ಕಲರ್ Parvati.
ಇಲ್ಲೆಲ್ಲ ಯಾವ್ದೋ ತಡಿ, ಇನ್ನು ಇವೆಲ್ಲ ಹೌದಲ್ಲ?
ಇದು ಅದು ಪರವಾಗಿಲ್ಲ.
ಇಂಥ ಹಾಕೋನಲ್ಲ, ಕ್ಯಾಪ್ ಥರ ಇರುತ್ತಲ್ಲ.
ಇದು ಬ್ಯಾಸ್ಗ್ಯಾಗ ಅಷ್ಟೇ, ಇದು ಕಂಟಿನ್ಯೂ ಅಲ್ಲ. ಹ್ಞೂ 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 ನೋಡಿ. ನೋಡಿ, ಈಗ ಒಂದು ಓಕೆ ಕೊಡು ಬಾ.
ಇಲ್ಲೇ ಸ್ಟಾಪ್ ಆಗುತ್ತೆ, ಕೆಳಗೆ ಹೋಗುತ್ತೆ.
ಸ್ಟಾಪ್ ಆಗುತ್ತೆ.
ನಡ್ರಿ, ಓಪನ್ ಆಗುತ್ತೆ ತಡ್ರಿ.
ನೋಡಿ.
ವಾವ್, ಬಂತು.
ನಡ್ರಿ.
ದೊಡ್ಡ.
ನೈಲ್ ಕಟ್ರ್ ತಗೋಣ ಬೇಡ ಆಕಿಗೆ.
ತಗೋ, ಕೊಡ್ಸ ಒಂದು. ಬೇಕಲ್ಲ ಅಕ್ಕಿ ಇದು. ಚಲೋ ಇದ್ರು ಕೊಡ್ರಿ, ಚಲೋ ಅದಲ್ಲ. ಹ್ಞೂ, ಕೊಡು ಕೊಡು, ಒಂದು ಕೊಡ್ಸು.
ಚೆನ್ನಾಗಿರುತ್ತ.
ಓದತಿ ಈಗ ಯಾಕೆ ಬಂದದ?
ಎಕ್ಸ್ಪೈರಿ ಡೇಟ್ ತಂದು ನೋಡೋಣ. ಎಷ್ಟಾಯ್ತು ಬಿಲ್?
4300.
4300. ಸೊ ಈಗ ಎಲ್ಲ ಐಟಮ್ಸ್ ತೊಗೊಂಡಿದ್ದಾಯ್ತು ನೋಡ್ರಿ.
ಪಪ್ಪ.
ಏನು ಇದು ನಮ್ತೆ.
ಇನ್ನೂ ಒಂದು 3 ಐಟಮ್ಸ್ ಅಷ್ಟೇ ಅದಾವು.
ಇಲ್ಲಿದವ, ಇಲ್ಲಿದವ. ಹ್ಞೂ, ತಗೋ.
ಎಷ್ಟು ತೊಗೊಂತೀರಿ?
ಸಾಕು ಒಂದು.
ಒಂದು ಸಾಕು.
ಎರಡು ತಗೋ ಸಾಕು. ಬಟ್ಟೆ ತೊಳೆದಿಲ್ಲ, ಲಾಂಡ್ರಿ ಅವರ ತೊಳೆದು ಕೊಡ್ತಾರ. ಕೊಬ್ಬರಿ ಎಣ್ಣೆ ಬಾಟಲ್ ಒಂದು ತಗೋಬೇಕು, ಕಪ್ ರಿಬ್ಬನ್ ಒಂದು, ಎರಡು.
ಹ್ಞೂ, ಎರಡು.
ಹಾಗೆ ಒಬ್ಬಾಕಿಗೆಲ್ಲ ಒಂದ ತಗೋ, ಒಂದ್ ಸಾಕಾಗಿ ರಗಡಾಗತ್ತ.
ನಮ್ಮ ಎಲ್ಲ ಚೆನ್ನಾಗಿಲ್ಲ.
26 ಮಟ್ಟ ಅಷ್ಟೇ ಐತಿ ಇದು.
26 ಮಟ ಐತಿ.
ಅಕ್ಟೋಬರ್ ಮಟ್ಟ ಐತಿ, ನಡೀತೈತೆ.
ಹಾಂ, ಒಂದ ಬಾಟಲ್ ತಗೋ ಹಂಗಿದ್ರೆ. ಇದು ಹೇನ್ಗೆ ಯೂಸ್ ಮಾಡುವಂಥ ಆಯಿಲ್ ಅಂತ ನೋಡ್ರಿ. ಸ್ನಾನ ಮಾಡುವಾಗ, ತಲೆ ತೊಳ್ಕೊಳುವಾಗ ಈ ಆಯಿಲ್ನ ಒಂದು ಅಪ್ಲೈ ಮಾಡ್ಕೊಂಡು 3-4 ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿದ್ರೆ ಏನು ಹೋಗ್ತಾವಂತ.
ಅಲ್ಲಿ ಹೊರಗೆ ಹೊರಗೆ ಸ್ವಚ್ಛ.
ಸಾಕು. ಎಷ್ಟು?
20. 1 ಮೀಟ್ರಿ.
ಒಂದು ಜೊತೆ 1 ಮೀಟರ್ಗೆ 10 ರುಪೀಸ್.
10. ಹಾಂ.
ಓಕೆ. ಸೊ ನೋಡ್ರಿ, ಈಗ ಅನ್ವಿತಂದು ಹಾಸ್ಟೆಲ್ ಶಾಪಿಂಗ್ ಆಯ್ತು. ಈಗ ಇನ್ನೊಂದು ಸೊಳ್ಳೆ ಪಡ್ದೆ ಒಂದು ತೊಗೋಬೇಕು. ಸೊ ಯಾವ ಟೈಪ್ ತೊಗೋಬೇಕು ಅನ್ನೋದು ಗೊತ್ತಾಗೋಲ್ದು. ಅಲ್ಲಿ ಹಾಸ್ಟೆಲ್ದಾಗ ಹೋಗಿ ವಿಚಾರಿಸ್ಕೊಂಡು ತೊಗೊಳೋಣ ಅಂತ.
ನಡಿ. ಹ್ಞೂ, ಬರ್ರಿ.
ಇಲ್ಲಿ ಇಲ್ಲ ಅನ್ನಕಂತಾರ ಸೊಳ್ಳೆ ಪಡ್ದೆ. ಸೊ ಹಂಗಾಗಿ ಕುಡಿಲ್ಲ ಅರವಿಂದ್, ಬಿಡು. ಅದು ಪಪ್ಪನ್ಗೆ ಕೊಡ ಅನ್ವಿತ ಅದನ್ನ. ಕುಡಿಯಾಕ ನೀರು ಕೊಡ ಅನ್ವಿತಾ.
ಹ್ಞೂ, ನಡಿ.
ಸೊ ಈಗ ನೋಡ್ರಿ, ಫಸ್ಟ್ ಲಗೇಜ್ ಎಲ್ಲ ಇಲ್ಲಿ ಇಟ್ಟು ರೂಮ್ನಾಗ
ಇದ್ರಾಗ ಏನೈತಿ?
ಇವತ್ತು ಹೋಗ್ತೇನೆ ಮಾಮಿ.
ಅಡ್ಮಿಷನ್ ಮಾಡ್ಕೊಂಬರ್ಬೇಕು. ಹಾಂ, ನಂಗೆ ಲೆಟ್ರ್ ಗೀಟ್ರ್ ಗೊತ್ತಿಲ್ಲ, ನಿನಗ ಗೊತ್ತು.
ಆಧಾರ್ ಕಾರ್ಡ್ ಬಂದು.
ಆಧಾರ್ ಕಾರ್ಡ್ ನನ್ನ ಕಡೆ ಐತಿ.
ನಡಿ, ಬ್ಯಾಂಕ್ ಬಾ ತಗೋ.
ಪಾಪ, ನಾ ಹೋಗ್ತೇನೆ.
ಹಿಂಗೆ ಮಾಡಿದ್ರೆ ಹೆಂಗವ ನೀನು? ಹಾಂ, ಈಗ ಫಸ್ಟ್ ಎಲ್ಲಿ ಹೋಗೋದು?
ಫಸ್ಟ್ ಅಡ್ಮಿಷನ್ ಮಾಡೋ ಜಾಗ ಅಲ್ಲಿ ಹೋಗ್ಬೇಕು.
ಇಲ್ಲಿ ಎಕ್ಸಾಮ್ ಬರೆಯಕತ್ತಾರ ನೀವು?
ಎಕ್ಸಾಮ್ ಬರ್ಯಾಕ ಕುಂತಾರ?
ಹಾ.
ನೀನೆಲ್ಲ ಎಕ್ಸಾಮ್ ಬರ್ದಿದ್ದಿ?
ಇಲ್ಲೇ ಬರ್ದೇನ.
ಇಲ್ಲಿ ಅಡ್ಮಿಷನ್ ಸೆಲ್ ಅಂತ ಐತಲ್ಲ ಇಲ್ಲೇ.
ಹಾ.
ಹಾಂ.
ಒಬ್ರು ಮ್ಯಾಮ್ ಇದ್ರ, ಅವ್ರ ಪಪ್ಪಾಗ ಏನೇನೋ ಕೇಳಾಕತ್ತೀರ.
ಹ್ಞೂ ಹ್ಞೂ
ನಂಗೆ ಏಕದಮ್ಶಿ ಅಳು ಬಂತ.
ಹ್ಞೂ
ಹಿಂಗತ್ತೇರ ಕೈಯ ಹಿಂಗತ್ತೇರ ಇದನ್ ಮಾಡಿ ಸಮಾಧಾನ ಮಾಡಿರ. ಆ ಮ್ಯಾಮ್ ನಂಗೆ ಭಾಳ ಶರೀರ.
ನಿಂಗೆ ಅವ ಮ್ಯಾಮ್ ಲೈಕ್ ಆದ್ರ
ಹಾ.
ಎಕ್ಸಾಮ್ ಸೆಲ್ ಒಳಗೆ ಹೋಗೋಣ, ನಿಂಗೆ ಅಳು ಬಂದಂಗೆ ಆತನ, ಹೆದರ್ಕೊಂಡಿನ?
ಇಲ್ಲ, ಅವ್ರು ಮುಂದ್ ಅಲ್ಲಿ ನಿಂತೇನೆ, ಕುಂದ್ರ ಅಂದ್ರ ಕುಂತೀನಿ.
ಹಾಂ ಹಾಂ ಹಾಂ
ಹೆದ್ರಿಕ್ ಬಂತ. ಇರ್ವಾತ್ ಬಿಡು, ಕುಂದ್ರ ಅಂದಾರ, ಕುಂತೀನಿ.
ಹಾಂ
ಮತ್ತ ಪಪ್ಪಾಗ ಏನೇನೋ ಸ್ಕೂಲ್ ಡೀಟೇಲ್ಸ್ ಅದು ಹೇಳಾಕತ್ತೀರ.
ಹಾಂ
ಏಕದಮ್ಶ ಕಣ್ಣಾಗ ನೀರ್ ಬಂದು, ಕಣ್ಣಾಗ ನೀರ್ ಬಂದು ಹಿಂಗತ್ತೆ ಕೈಯ ಹಿಡ್ಕೊಂಡ ಮುಂದ್ ಹಿಂಗತ್ತೆ ಕುಂತೀನಿ ನಾ.
ಹಾಂ ಹಾಂ.
ಹಿಂಗತ್ತೆ ಹಿಡ್ಕೊಂಡ, ಕೈ ಹಿಡ್ಕೊಂಡ ಸಮಾಧಾನ ಮಾಡಿರ. ನಂಗೆ ಭಾಳ.
ಜೆರಾಕ್ಸ್.
ನಂದು, ನಿಂದು, ಅನ್ವಿತಂದು ಜೆರಾಕ್ಸ್. ಎಸ್ ಫ್ರೆಂಡ್ಸ್, ಈಗ ಅನ್ವಿತಂದು ಓವರ್ ಆಲ್ ಹಾಸ್ಟೆಲ್ ಶಾಪಿಂಗ್ ಎಲ್ಲ ಮುಗೀತಿ. ಇನ್ನು ಒಂದು ಐಟಮ್ ಅಷ್ಟೇ ಐತಿ, ಸೊಳ್ಳೆ ಪಡದೆ. ಸೊ ಅದು ಒಂದು ಯಾವ ಟೈಪ್ ತೊಗೋಬೇಕು ಅನ್ನೋದು ಗೊತ್ತಾಗಲಿಲ್ಲ. ಟೂ ಟೈಪ್ ಸಿಗ್ತೈತಿ. ಸೊ ಹಂಗಾಗಿ ಹಾಸ್ಟೆಲ್ಗೆ ಹೋಗ್ತೀವಲ್ಲ, ಸೊ ಅಲ್ಲಿ ರೂಮ್ನಾಗೆಲ್ಲ ಹಾಕಿರ್ತಾರೆ. ಸೊ ಅಲ್ಲಿ ನೋಡ್ಕೊಂಡು ತೊಗೊಂಬರೋಣ ಅಂತಂದು. ಸೊ ಹಾಸ್ಟೆಲ್ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಈಗ ಅನ್ವಿತಾ ಸ್ಕೂಲಿಗೆ ಬಂದು ನೋಡ್ರಿ. ಹಾಸ್ಟೆಲ್ ಬಾಜುಕನ ಐತಿ. ಸೊ ಇನ್ನೂ ಹಾಸ್ಟೆಲ್ದು ಯಾವ ರೂಮು ಏನು ಇನ್ನೂ ಏನೂ ಹೇಳಿಲ್ಲ. ಸೊ ಫಸ್ಟ್ ಈಗ ಅಡ್ಮಿಷನ್ ಮಾಡಿದ ನಂತರ ಅವರು ಹಾಸ್ಟೆಲಿಗೆ ಯಾವ ರೂಮಿಗೆ ಹೋಗ್ಬೇಕು ಅನ್ನೋದು ಹೇಳ್ತಾರೆ. ಸೊ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಬಂದಿವಿ ಈಗ. ನೆಕ್ಸ್ಟ್ ಅದ ಪ್ರೋಸೆಸ್ ಎಲ್ಲ ನಡೆದೈತಿ. ಈಗ ಅಡ್ಮಿಷನ್ ಫಾರ್ಮ್ ಎಲ್ಲ ಈಗ ಫಿಲ್ ಮಾಡಕ್ಕಂತೀವಿ. ಸೊ ಇಷ್ಟೊತ್ತು ಹಸ್ಬೆಂಡ್ ಹೋಗಿ ಅಡ್ಮಿಷನ್ ಫಾರ್ಮ್ ಎಲ್ಲ ತೊಗೊಂಬಂದರು. ಸೊ ಅದ ಈಗ ಫಾರ್ಮ್ ಫಿಲ್ ಮಾಡಕ್ಕಂತೀವಿ. ಕರೆಕ್ಟಾಗಿ ಫಿಲ್ ಮಾಡಬೇಕು. ಎಲ್ಲೂ ಒಂದು ಕಡೆನೂ ಒಂದು ಲೆಟರ್ನು ತಪ್ಪಾಗ್ಲಾರ್ದಂಗೆ ಅನ್ವಿತನ್ ಡಾಕ್ಯುಮೆಂಟ್ಸ್ ಒಳಗೆ ಏನೇನೆಲ್ಲ ಐತಲ್ಲ, ಸೊ ಹಂಗೆ ಸೇಮ್ ಟು ಸೇಮ್ ಕಾಪಿ ಮಾಡಬೇಕು. ಇಲ್ಲ ಅಂತಂದ್ರೆ ಒಂದು ಲೆಟರ್ ಏನಾದ್ರು ತಪ್ಪಾಯ್ತು ಅಂತಂದ್ರೆ ಮುಂದೆ ಪ್ರಾಬ್ಲಮ್ ಆಗತ್ತೆ. ಸೊ ಹಾಗಾಗಿ ಒಂದು ಎರಡು ಮೂರು ಸಲ ಕ್ರಾಸ್ ಚೆಕ್ ಮಾಡಿ ಫಾರ್ಮ್ ಫಿಲ್ ಮಾಡಕ್ಕಂತೀವಿ ನಾನು ಮತ್ತು ಹಸ್ಬೆಂಡ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಅನ್ವಿತನ ಅಡ್ಮಿಷನ್ ಫಾರ್ಮ್ ಫಿಲ್ ಮಾಡಿಂದ ನೆಕ್ಸ್ಟ್ ಏನೆಲ್ಲ ಪ್ರೋಸೆಸ್ ಆಯಿತು ಅಂತೇಳಿ ನೆಕ್ಸ್ಟ್ ನಾಳೆ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಸೊ ಇವತ್ತಿನ ಈ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.